ಹ್ಞೂ ಹಿಂಗೆ ಹೋಗ್ಬರ್ಲಿ, ಹಿಂಗೆ ಹಿಂಗೆ.
ಏ ಕರ ಒಂದು ಬಿಡುವತ್ತಾಳ ಅವನಿಗೆ.
ಏ ಬೇಡ, ಹೋಗ್ಲಿ ಹಿಂಗೆ ಸೀದಾ ಮುಂದಕ್ಕೆ ಹೋಗ್ಲಿ ಸೀದಾ. ಹ್ಞೂ ತೊಂಬ
ಕಡೆಯದೇ ವಾಜಿ ಅದ
ಹೇಗೆ.
ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ ಎಲ್ಲರಿಗೂ ವಂದನೆಗಳು. ವೇದಿಕೆಗೆ ಸಿದ್ಧಲಿಂಗ ಸ್ವಾಮಿಗಳು ತೊರವಿಯವರು ಆಗಮಿಸ್ತಿದ್ದಾರೆ. ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಠ ತೊರವಿಯವರು ಕಾರ್ಯಕ್ರಮಕ್ಕೆ
ಅಣ್ಣ.
ಹಾಂ
ಆಗಮಿಸ್ತಾ ಇದ್ದಾರೆ. ಅವರಿಗೆ ವೇದಿಕೆಯ ಮೇಲೆ ಆಸೀನರಾಗಬೇಕು ಅಂತ ಹೇಳಿ ಮನವಿಯನ್ನು.
ತಡೆ, ನಿಮ್ಮ ಅಣ್ಣ ಹೊರತಾಳ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಹಾಂ, ನಿಮ್ಮ ಹೆಸರಣ್ಣ?
ರಾಜುಗೌಡ ಬರಾದರ್ ರೀ.
ರಾಜುಗೌಡ ಬರೋದಾರ. ಯಾವ್ರಣ್ಣ?
ಆತರ್ಗ ರೀ.
ಹತ್ತರ್ಗ. ನಿಮ್ಮ ಮಣಕ್ಕೆ ಎಷ್ಟಲ್ಲಿ ಐತ್ರಿ ಅದ?
ಇದು ನಾಲ್ಕಲ್ಲಿ ಅದ್ರಿ.
ನಾಲ್ಕಲ್ಲಿ ಮಣಕ ಐತ್ರಿ. ಏನು ಬಾ ಆಕಳ ಒಳಗೆ ನಿಂದ್ರಿಸ್ತೀರೇನ ಮಣಕನ?
ಆಕಳ ಒಳಗೆ ರೀ.
ಆಕಳ ಒಳಗೆ. ನಂಬರ್ ಐತ್ರಣ್ಣ?
ನಂಬರ್ ಆಗೈತ್ರಿ ಅಣ್ಣ.
ಹಾಂ ಹಾಂ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
Nine one zero eight one triple five eight six.
Nine one zero eight one triple five eight six. ಎಷ್ಟು ಕಡೆ ಬಹುಮಾನ ಮಾಡೈತ್ರಿ ಆಕಳ?
ಇದು ಮಣಕನಾಗ ಎಲ್ಲ ಕಡೆ ಆಗೈತೆ ಅಣ್ಣ.
ಹ್ಞೂ
ಚಡಚಣ ಆಗೈತಿ, ಬಿಜಾಪುರ ಆಗೈತಿ, ಕತ್ನಾಳಿ ಆಗೈತಿ, ಎಲ್ಲ ಕಡೆ ಆಗೈತೆ ಅಣ್ಣ.
ಹಾಂ ಹಾಂ ಎಲ್ಲ ಕಡೆ ಬಹುಮಾನ ಮಾಡೈತಿ.
ಹಾಂ,
ಹ್ಞೂ ಈ ಥರ ದನಗಳು ಬರ್ಬೇಕಂದ್ರೆ ಏನಂತಾರ ಆಹಾರ ಹಾಕ್ತೀರಣ್ಣ ಇವಕ್ಕೆ?
ಇದಕ್ಕೆ ಹತ್ತಿ ಕಾಳು ಹಿಂಡಿ ಅಣ್ಣ, ಗೊಂಜಾಳ ನುಚ್ಚು, ಆಮೇಲೆ ಶೇಂಗಾದ ಹಿಂಡಿ, ಕಾಟ್ಯಾಳ ಹಾಕ್ತೇವೆ.
ಹ್ಞೂ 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 ಈ ಥರ ಎಲ್ಲ ಹಾಕ್ತೀರಿ.
ಹಾಂ,
ಹಾಂ, ಈ ಥರ ನಿಮ್ಗೆ ನಾದು ಯಾವಾಗ ಹಿಡ್ದೈತ್ರಿ?
ಇದು ಸಣ್ಣ ವಯಸ್ಸಿನಾಗ ತೊಗೋಬೇಕನ್ನೋ ಆಸೆ ಐತಣ್ಣ.
ಹ್ಞೂ
ಅಲ್ಲಿದಿಂದ ಮುಂದೆ ನಾವು ಅಪ್ಪರು ತಂದ ಬಳಕ ಈಗೆಲ್ಲ ನಮ್ಮ ದೋಸ್ತಗೂ ಹಾಕ್ಯಾವಣ.
ಹಾಂ
ನಮ್ಮ ದೋಸ್ತ ಒಬ್ಬರು ಅದಾರ ಪರ್ಕ್ ಅಂತೇಳಿ, ಅವ್ರದಣ್ಣ ಇದು ದೋಸ್ತಿ ಒಳಗೆ.
ಹ್ಞೂ ಹ್ಞೂ ಹೌ ದೋಸ್ತಿ ಒಳಗೈತೆ.
ಹಾಂ, ಅವನ್ದಣ್ಣ ಇದು.
ಹ್ಞೂ ಹ್ಞೂ ಬರ್
ಸುಮ್ಮನೆ ಏನೈತಿ, ನಮ್ಗೆ ಅವ್ನಿಗೆ ದೋಸ್ತಿ ಐತಿ, ಅದಕ್ಕೆ ಮೈಸ್ಕೊಂತ ಅವನೇ ಮೈಸ್ತಾನಣ್ಣ ಎಲ್ಲ.
ಹ್ಞೂ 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 ಹ್ಞೂ
ಸುಮ್ಮನೆ ನಾನು ಮ್ಯಾನೇಜ್ಮೆಂಟ್ ಅಂದರೆ ಅವ್ನಿಗೆ ಹೇಳೋದು ಹಿಂಗೆ ಮಾಡೋಣ ಹಿಂಗಿಲ್ಲ ಅಂತ ಹೇಳ್ತೇವಣ್ಣ.
ಹ್ಞೂ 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 ಎಷ್ಟು ವರ್ಷದಿಂದ ಐತ್ರಿ ಇದು? ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಐತೇನು ರೀ?
ಇದು ಹಾಂ, ಆಟ ಆಗೈತಲ್ಲ ಅಣ್ಣ.
ಹ್ಞೂ ಹ್ಞೂ ಸರಿ, ಧನ್ಯವಾದಗಳು ಅಣ್ಣ.
ನಮಸ್ಕಾರ.